ಏನ್ ಬೇಬಿ ಏನೇನು ಹೇಳ್ತೀನಿ?
ತಿಂದ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ, ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಹೊರಗೆ ಹೋಗ್ತಾ ಇದ್ದೀವಿ. ಒಂದು ಫಂಕ್ಷನ್ ಇದೆ ಆಕ್ಚುಲಿ, ಟ್ವೆಂಟಿ ಫಿಫ್ತ್ ಆನಿವರ್ಸರಿ ನಮ್ಮ ಪಪ್ಪನ ಫ್ರೆಂಡ್ದು. ಸೊ ಪಪ್ಪ ಮಿಸ್ ಮಾಡದೆ ಹೋಗ್ಬೇಕು ಅಂದಿದ್ದಾರೆ, ಹಾಗಾಗಿ ನಾನು ಹೋಗ್ತಾ ಇದ್ದೀನಿ. ಸೊ ಇವರೆಲ್ಲ ಹೇಗೆ ರೆಡಿ ಆಗಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಸೊ ಇವ್ರು ನೋಡಿ ಫುಲ್ ಪಾಶ್ ಆಗಿ ರೆಡಿಯಾಗಿ ಸಾಕ್ಸ್ ಎಲ್ಲ ಹಾಕ್ತಾ ಇದ್ದಾರೆ. ಅಂಡ್ ಮಿನಿ ಮತ್ತೆ ಮಮ್ಮಿ ಈ ತರ ರೆಡಿ ಆಗಿದ್ದಾರೆ. ಹೋಗೋಣವಾ? ನಮ್ ದೊಡ್ಡ ದೊಡ್ಡ ಎಲ್ಲ ಓಡಿ ಹೋಗೋದು, ಆಮೇಲೆ ಕ್ಯಾಮ್ರಾದಲ್ಲಿ ಮಂಡೆ ಮಾತ್ರ ಕಾಣಿಸ್ತಾ ಇದೆ.
ಪಾಪ ಒಳ್ಳೆ ನಡ್ಕ.
ಹೋಪ್ಪ. ಹ್ಮ್
ರತ್ನಾಕರ್ ಮಮ್ಮ ಅಂತ ಅಂದರೆ ಪಪ್ಪನ ಕ್ಲೋಸ್ ಫ್ರೆಂಡ್. ಅವರು ಕೆಟರಿಂಗ್ ಎಲ್ಲ ನಮ್ಮ ಮನೆಯದ್ದು ಏನೇ ಇದ್ದರೂ ಅವರಿಗೆ ಕೊಡೋದು. ನನ್ನ ಸೀಮಂತದಾಗಲಿ ಮದುವೆದಾಗಲಿ, ಬಟ್ ನಮ್ಮ ಫ್ಯಾಮಿಲಿ ಫಂಕ್ಷನ್ದೆಲ್ಲ ನಾವು ಯೂಶ್ವಲಾಗಿ ಅವರಿಗೆ ಕೊಡ್ತೀವಿ. ಇವತ್ತು ಮಿನಿನೂ ಕರ್ಕೊಂಡ್ಬಂದಿದ್ದೀನಿ. ಯಾಕಂತ ಅಂತ ಅಂದರೆ ಅವ್ರ ಮನೇಲಿ ಇರೋದು ಆ್ಯಕ್ಚುಲಿ. ಅವ್ರ ಮನೆ ಬಂದುಬಿಟ್ಟು ಬಾಕೂರಲ್ಲಿ. ಸೊ ನಮ್ಮ ಮನೆಗೆ ಒಂದು ತುಂಬಾ ದೂರ ಆಗುತ್ತೆ, ಪಟ್ಟ ಹೋಗೆಲ್ಲ ಬರೋಕ್ಕಾಗಲ್ಲ. ಹಾಗಾಗಿ ಮಿನಿನೂ ಕರ್ಕೊಂಬರೋಣ. ಮತ್ತು ಅವಳು ಅಷ್ಟೇ ಫಂಕ್ಷನೆಲ್ಲ ಅಟೆಂಡ್ ಮಾಡಿದಾಗ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಎಲ್ಲ ನಮಗೂ ಗೊತ್ತಾಗತ್ತಲ್ಲ. ಸೊ ಹಾಗಾಗಿ ಕರ್ಕೊಂಬಂದಿದ್ದೀವಿ. ಇವೆಂಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಪಪ್ಪನ ಫ್ರೆಂಡ್ ಯಾರು ಅಂತ ಅಂದರೆ ಸೆಕೆಂಡ್ ಇದ್ದಾರಲ್ಲ, ಕೋಟ್ ಎಲ್ಲ ಹಾಕಿದಾರಲ್ಲ ಅವರು. ಸೊ ಅವ್ರದ್ದೇ ಇವತ್ತು ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿ ಇರೋವಂಥದ್ದು. ಸೊ ಫಂಕ್ಷನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಫುಡ್ಡು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಸೊ ಅವ್ರದ್ದೇ ಕೆಟ್ರಿಂಗ್ ಅಲ್ಲ, ಆಬ್ವಿಯಸ್ಲಿ ಫುಡ್ಡೆಲ್ಲ ಅಂತೂ ಆಸಮ್ ಆಗಿದ್ದೇ ಇರುತ್ತೆ. ಫ್ಯಾಮಿಲಿ ಡ್ಯಾನ್ಸ್ ಎಲ್ಲ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಆ್ಯಕ್ಚುಲಿ. ಅವ್ರ ಮಗಳು ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ಅವಳ ಗ್ಯಾಂಗ್ ಅವ್ರು ಅಂದರೆ ಕಸಿನ್ಸು ಅವರೆಲ್ಲ ಸೇರಿ ಡ್ಯಾನ್ಸ್ ಮಾಡಿರೋದು ಅಷ್ಟೇ ತುಂಬಾ ತುಂಬಾ ಚೆನ್ನಾಗಿತ್ತು. ನಾನು ಅಷ್ಟೇ ವಿಡಿಯೋ ಮಾಡ್ಕೊತಾ ಇದ್ದೆ, ಯಾಕಂತಂದರೆ ಪಪ್ಪಂಗೆ ಕಳಿಸ್ಬೇಕಲ್ಲ, ಪಪ್ಪ ಆ್ಯಕ್ಚುಲಿ ಬ್ಯುಸಿ ಆಗಿರೋದ್ರಿಂದ ಬರೋಕ್ಕಾಗಿರಲಿಲ್ಲ. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಮಿನಿ ಒಂದು ಸ್ವಲ್ಪ ಕ್ರಾಂಕಿ ಆಗ್ತಾಳ ಏನೋ ಅಂತ ಅನಿಸಿತ್ತು, ಯಾಕಂತಂದರೆ ಸ್ಪೀಕರ್ ಎಲ್ಲ ಹಾಕಿದ್ರಲ್ಲ. ಬಟ್ ಮಿನಿ ಎಂಜಾಯ್ ಮಾಡ್ತಾ ಇದ್ಲು ಆ್ಯಕ್ಚುಲಿ. ಮಿನಿನೂ ಅಷ್ಟೇ ನೋಡ್ತಾ ಇದ್ಲು ಅವ್ಳು ಡ್ಯಾನ್ಸ್ ಮಾಡೋದು ಎಲ್ಲ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ವಿಡಿಯೋ ಫುಲ್ ರೆಕಾರ್ಡ್ ಮಾಡ್ತಾ ಇದ್ದೆ ಡ್ಯಾನ್ಸ್ದು ಎಲ್ಲ, ಯಾಕಂತಂದರೆ ಪಪ್ಪಂಗೆ ಕಳಿಸ್ಬೇಕು ಅಂತ ಹೇಳಿ, ಪಪ್ಪನ ಕ್ಲೋಸ್ ಫ್ರೆಂಡ್ ಅಲ್ಲ, ಹಾಗಾಗಿ ಪಪ್ಪಂಗೆ ಕಳಿಸ್ಬೇಕು ಅಂತ ಹೇಳಿ ಇವ್ರ ಡ್ಯಾನ್ಸು ಮತ್ತು ಇವ್ರ ಮಗಳ ಡ್ಯಾನ್ಸು ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಇವೆಂಟ್ಗೆ ಬಂದು. ಎಲ್ಲರೂ ಮನೆ ಅವರು ಎಲ್ಲರೂ ಬರಬೇಕು ಅಂತ ಹೇಳಿ ಅಂಕಲ್ ತುಂಬ ಟೈಮ್ ನಮ್ಮನ್ನ ಇನ್ವೈಟ್ ಮಾಡಿದರು. ಹಾಗೆ ಅವ್ರ ಮಗಳು ಕೂಡ ಕರೆದಿದ್ರು. ನಾನು ಅನ್ಕೊತಾ ಇದ್ದೆ, ಅಯ್ಯೋ ಪಪ್ಪನ ಫ್ರೆಂಡು ಪಪ್ಪನೇ ಇಲ್ಲ, ನಾವೇನಕ್ಕೆ ಹೋಗೋದು ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಪಪ್ಪ ಹೋಗಬೇಕು ಅಂತ ಅಂದರು. ಬಂದು ಖುಷಿ ಆಯಿತು ನನಗೆ.
ನೈಟ್ ಟೈಮ್ ಹಾಗೆಲ್ಲ ಮಿನಿನ ಎಲ್ಲಿಗೂ ಕರ್ಕೊಂಡು ಹೋಗಿದ್ದೇ ಇಲ್ಲ, ಇದೇ ಫಸ್ಟ್ ಟೈಮ್ ಅಲ್ಲ. ಹಾಗಾಗಿ ಬೇಗ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಾರ್ಕೂರಿಂದ ನಮ್ಮ ಮನೆಗೆ ಹೋಗೋಕ್ಕೂ ತುಂಬ ಟೈಮ್ ಆಗುತ್ತೆ. ಹಾಗಾಗಿ ಬೇಗ ಹೋಗಿ ವಿಶ್ ಎಲ್ಲ ಮಾಡಿ ಊಟ ಮಾಡಿ ಬೇಗ ಬರೋದು ಅಂತ ಆಗಿತ್ತು. ಬಟ್ ಈವೆಂಟ್ ಎಷ್ಟು ಚೆನ್ನಾಗಿತ್ತು. ಅದಾದಮೇಲೆ ಅವರು ಫ್ಯಾಮಿಲಿ ಡ್ಯಾನ್ಸ್ ಮಾಡುವಾಗಲೂ ಅಷ್ಟೇ ತುಂಬಾ ಚೆನ್ನಾಗಂತ ಅನಿಸ್ತಿತ್ತು. ಅದಾದಮೇಲೆ ಮಕ್ಕಳದ್ದು ಡ್ಯಾನ್ಸು ಅಷ್ಟೇ, ಅವ್ರ ಮಗಳು ಅಷ್ಟೇ ತುಂಬ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಸೊ ಓಕೆ, ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ನೋಡಿಕೊಂಡು ಅದಾದಮೇಲೆ ಹೋಗೋಣ ಅಂತ ಕುತ್ಕೊಂಡೇ ಬಿಟ್ವಿ ನಾವು. ಆ್ಯಂಡ್ ಮಿನಿನೂ ಅಷ್ಟೇ ಎಂಜಾಯ್ ಮಾಡ್ತಾಯಿದ್ಲು, ಡ್ಯಾನ್ಸ್ ಎಲ್ಲ ನೋಡ್ತಾಯಿದ್ಲು, ಲೈಟಿಂಗ್ಸ್ ಎಲ್ಲ ಇತ್ತಲ್ಲ ಅದನ್ನೆಲ್ಲ ನೋಡ್ತಾ ಇದ್ಲು. ಸೊ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಅದಾದಮೇಲೆ ಲೇಟಾಗೆ ನಾವು ವಿಶ್ ಮಾಡಿ ಇವಾಗ ಊಟಕ್ಕೆ ಹೋಗ್ತಾ ಇರೋ ಅಂಥದ್ದು.
ಏನ್ ಬೇಬಿ ಏನೇನು ಹೇಳ್ತಿದ್ಯಾ?
ಓ ಮಿನಿ ಅಮ್ಮ ಕರಿತದ ಅಮ್ಮಮ್ಮ
ಮಿನಿ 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 ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಏಯ್ ಮಿನಿ.
ಅದು ಎಂತ ನಿಂಗೆ? ಬಾ ಈಚೆಗೆ.
So yes, music. So ಹಾಗೆ ಡ್ಯಾನ್ಸಿಂಗ್ ನಂಬರ್ ಮ್ಯೂಸಿಕ್ ಅನ್ನ ಅವರು ಕಂಟಿನ್ಯೂ ಮಾಡ್ತಾರೆ. ಡ್ಯಾನ್ಸ್ ಮಾಡೋರು ಸ್ಟೇಜ್ಗೆ ಬರ್ಬೋದು. Dance floor is open for all.
ಊಟ ಎಲ್ಲ ಮಾಡಿ ಬಂದ್ವಿ. ಇವಾಗ ಹೋಗೋಣ ಅಂತ ಅಂದ್ಕೊಂಡ್ರೆ ಮಕ್ಕಳದ್ದು ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಸೊ ತುಂಬಾ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗಾಗಿ ಇವಾಗಲೂ ಕೂತೇ ಬಿಟ್ವಿ ನೋಡೋಕ್ಕೆ. ಸೊ ಮಿನಿ ನೋಡಿ ಟೇಬಲ್ ಹತ್ತಬೇಕು ಅಂತ ಹಠ ಮಾಡ್ತಾ ಇದ್ದಾಳೆ. ಸೊ ಅವ್ರ ಪಪ್ಪ ಅವಳನ್ನ ಹ್ಯಾಂಡಲ್ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಆಯಿತು, ಟೆನ್ ಲೆವೆನ್ ಮೇಲೆ ಒಂದು ಒಂದು ಸ್ವಲ್ಪ ಕ್ರ್ಯಾಂಕಿ ಆಗಕ್ಕೆ ಸ್ಟಾರ್ಟ್ ಆಗ್ತಾಳೆ. ಸೊ ಇವಾಗಲೂ ಅಷ್ಟೇ ಒಂದು ಸ್ವಲ್ಪ ಕ್ರ್ಯಾಂಕಿ ಆಗ್ತಾ ಇದ್ಲು, ಬಟ್ ಹ್ಯಾಂಡಲ್ ಮಾಡ್ಬೋದು ಅಂತ ಅನಿಸ್ತು. ಮತ್ತು ತುಂಬ ಯಾವಾಗ ಗೊತ್ತಾ ಹಿಂಸೆ ಆಗೋದು, ಪಿರಿ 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 ಮಾಡ್ತಾಯಿದ್ರೆ ನಮಗೂ ಒಂಥರ ಹಿಂಸೆ ಅಂತ ಅನಿಸುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಕ್ರ್ಯಾಂಕಿ ಆಗಲೇಬೇಕಲ್ಲ ಮಕ್ಕಳಲ್ಲ, ಮಕ್ಕಳು ಅಂತಂದರೆ ಒಂದು ಸ್ವಲ್ಪ ಆಚೆ ಈಚೆ ಆಗೇ ಆಗ್ತಾರೆ. ಹಾಗಾದರೆ ಒಂದು ಸ್ವಲ್ಪ ಸ್ವಲ್ಪ ಸಮಾಧಾನ ಮಾಡ್ಬೋದು, ಆಚೆ ಈಚೆ ಓಡಾಡಿಸ್ಬೋದು. ಸೊ ಜನಗಳೆಲ್ಲ ಬಂದು ಮಾತಾಡುವಾಗ ಒಂದು ಸ್ವಲ್ಪ ಸರಿ ಆಗ್ತಾಳೆ. ಇವಾಗ ಡ್ಯಾನ್ಸೆಲ್ಲ ನೀವು ನೋಡ್ಬೋದು, ತುಂಬಾ ತುಂಬಾ ಚೆನ್ನಾಗಿತ್ತು. ಇವಾಗ ಒಬ್ರೊಬ್ಬರೇ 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 ಫ್ಯಾಮಿಲಿ ಮೆಂಬರ್ಸ್ ಆ್ಯಡ್ ಆಗ್ತಾ ಬರ್ತಾರೆ. ಸೊ ಹೋಲ್ ಫ್ಯಾಮ್ಲಿನ ನೀವು ನೋಡ್ಬೋದು. ಸೊ ತುಂಬಾ ತುಂಬಾ ಚೆನ್ನಾಗಂತ ಅನಿಸ್ತು ನನಗಂತೂ. ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಅವ್ರ ಜೊತೆ ಈ ಥರ ಡ್ಯಾನ್ಸ್ ಮಾಡೋದು, ಅದೆಲ್ಲ ಬೆಸ್ಟ್ ಮೆಮೊರೀಸ್ ಅಂತಲೇ ಹೇಳ್ತೀನಿ ನಾನಂತೂ. ಸೊ ಫಾರ್ ಶ್ಯೂರ್ ಅಂಕಲ್ ಮತ್ತು ಆಂಟಿದು ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿ ಅವ್ರ ಫ್ಯಾಮಿಲಿಯವರೆಲ್ಲ ಸ್ಪೆಷಲ್ ಮಾಡಿಸಿದ್ರು. ಮಮ್ಮಿಗೆ ಈ ಥರ ಮಕ್ಕಳು ಅಥವಾ ಫ್ಯಾಮಿಲಿ ಎಲ್ಲ ಡ್ಯಾನ್ಸ್ ಮಾಡೋದೆಲ್ಲ ನೋಡೋಕೆ ಸಿಕ್ಕಾಪಟ್ಟೆ ಇಷ್ಟ. ಅವಳು ನೋಡಿ ಮಮ್ಮಿ ಎಷ್ಟು ಖುಷಿಯಾಗಿ ನೋಡ್ತಾ ಇದ್ಲು ಅಂತ. ನನಗೂ ಅಷ್ಟೇ ತುಂಬಾ ಖುಷಿ ಆಯಿತು. ಹಾಗಾಗಿ ನಾವು ಸುಮ್ ತುಂಬ ಹೊತ್ತು ಕೂತಿದ್ವಿ ಆ್ಯಕ್ಚುಲಿ. ಸೊ ಈವೆಂಟ್ ಎಂಡ್ ಆಗೋ ತನಕನೂ ಇದ್ದು ಅದಾದಮೇಲೆ ಹೋಗಿರೋವಂಥದ್ದು. ಇವಾಗ ನೀವು ನೋಡ್ಬೋದು ಅವ್ರ ಹೋಲ್ ಫ್ಯಾಮಿಲಿ ಲೈಕ್ ಎಂಜಾಯ್ ಮಾಡ್ತಾ ಇದ್ದಾರೆ, ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಮಿನಿ ಅಮ್ಮನ್ನ ಅವ್ರ ಪಪ್ಪ ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ಸೊ.
Mini mini
ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ನೀವು ನೋಡ್ಬೋದು ಮಿನಿ ಈ ಥರ ಡ್ಯಾನ್ಸ್ ಎಲ್ಲ ನೋಡ್ತಾ ಇರೋದು. ಅವಳಿಗೆ ನಾನು ಆ್ಯಕ್ಚುಲಿ ಇವಾಗ ಒಂದು ಸ್ವಲ್ಪ ಸ್ಟೆಪ್ಸ್ ಎಲ್ಲ ಹೇಳ್ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡ್ಯಾನ್ಸ್ ಎಲ್ಲ ಮಾಡಿ ಮಕ್ಕಳು ಡ್ಯಾನ್ಸ್ ಮಾಡೋದು ನೋಡೋಕ್ಕೆ ಸಿಕ್ಕಾಪಟ್ಟೆ ಚಂದ ಅಲ್ಲ. ಸೊ ಮಿನಿಗೆ ನಾನು ಕೈ ಮೂಮೆಂಟು ಕಾಲು ಮೂಮೆಂಟು ಎಲ್ಲ ಹೇಳ್ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅವಳು ಮ್ಯೂಸಿಕ್ ಬಂದರೆ ಒಂದು ಸ್ವಲ್ಪ ಮೂವ್ ಆಗ್ತಾಳೆ ಆ್ಯಕ್ಚುಲಿ, ಕೈ ಅಲ್ಲಾಡ್ಸೋದು, ಕಾಲು ಅಲ್ಲಾಡ್ಸೋದು, ತಲೆ ಅಲ್ಲಾಡ್ಸೋದು ಅದೆಲ್ಲ ಮಾಡ್ತಾಳೆ. ಅವಳು ಈ ಥರ ಡ್ಯಾನ್ಸ್ ಎಲ್ಲ ಇಂಟ್ರೆಸ್ಟ್ ಇದ್ದರೆ ಅವಳಿಗೆ ಡ್ಯಾನ್ಸ್ ಕ್ಲಾಸಿಗೆಲ್ಲ ಹಾಕಬೇಕು ಅಂತ ಇದೆ. ನನ್ನ ಫೇವ್ರೆಟ್ ಸಾಂಗ್ ಇವಾಗ ಹಾಕಿ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ತುಂಬ ಸಾಂಗ್ ಸೆಲೆಕ್ಷನ್ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಆ್ಯಪ್ಟ್ ಆಗಿತ್ತು. ಸೊ ಎಲ್ಲ ಫೇಮಸ್ ಫೇಮಸ್ ಸಾಂಗು, ಸಾಂಗ್ ಕೇಳಿದ ತಕ್ಷಣ ಒಂದು ಜೋಶ್ ಬರಬೇಕು, ಆ ಥರ ಸಾಂಗ್ಸ್ ಎಲ್ಲ ಸೆಲೆಕ್ಟ್ ಮಾಡಿ ಪ್ಲೇ ಮಾಡ್ತಾ ಇದ್ದಾರೆ ಇವಾಗ ಲಾಸ್ಟ್ ಇವೆಂಟಲ್ಲಿ. ಸೊ ನಾವು ಅಂದ್ಕೊಂಡ್ವಿ ಲೇಟ್ ಆಯ್ತಲ್ಲ ಹೋಗೋಣ ಅಂತ ಹೇಳಿ ಇವಾಗ ನಾವು ಹೊರಟ್ವಿ. ಸೊ ಮಮ್ಮಿ ಎಲ್ಲ ನೋಡ್ಬೋದು, ಡೆಕೋರೇಷನ್ ನೋಡಿ ಯಾವ ಥರ ಮಾಡಿದ್ದಾರೆ ಅಂತ ಒಂದ್ಸರಿ ನಿಮಗೆಲ್ಲರಿಗೂ ತೋರಿಸೋಣ ಅಂತ ಹೇಳಿ ಇವಾಗ ತೋರಿಸ್ತಾ ಇರೋಂಥದ್ದು. ಏಪ್ರಿಲ್ ಮತ್ತು ಮೇ ಮಂತಲ್ಲಿ ಎಷ್ಟು ಫಂಕ್ಷನ್ ಅಲ್ವಾ, ಯಪ್ಪ ಸಿಕ್ಕಾಪಟ್ಟೆ ಫಂಕ್ಷನ್ ಇತ್ತು. ನಾನು ಇವ್ರಿಗೆ ಹೇಳ್ತಾನೆ ಇದ್ದೆ, ಫುಲ್ ನಾನ್ ವೆಜ್ ಊಟ ಮಾಡಿ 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 ಅಂತೂ ಬಾಡಿ ಫುಲ್ ಹೀಟ್ ಆಗಿಬಿಟ್ಟಿದೆ. ಅದು ಅದೇ ಇವ್ರಿಗೆ ಹೇಳ್ತಾ ಇದ್ದೆ, ಎಳ್ನೀರು ಕುಡಿಬೇಕು, ಹೋಗ್ತಾ ಏನಾದ್ರು ಎಳ್ನೀರು ಸಿಕ್ಕಿದ್ರೆ ತೊಗೊಂಡು ಹೋಗೋಣ ಅಂತ. ಇವರು ಅದಕ್ಕೆ ಹೇಳಿದ್ರು, ಇವಾಗ ಎಲ್ಲಿ ಎಳ್ನೀರು ಸಿಗುತ್ತೆ, ಆಲ್ರೆಡಿ ಹತ್ತುವರೆ ಹನ್ನೊಂದು ಆಗುತ್ತೆ, ಇವಾಗ ಸಿಗಲ್ಲ, ಮಾರ್ನಿಂಗ್ ಏನಾದ್ರು ನೋಡೋಣ ಅಂತ ಹೇಳಿದ್ರು. ನಾನು ಓಕೆ ಅಂತ ಹೇಳಿ ಇವಾಗ ಹೊರಟ್ವಿ. ನೋಡಿ ಡೆಕೋರೇಷನ್ ಯಾವ ಥರ ಕಾಣಿಸ್ತಾ ಇದೆ ಅಂತ ದೂರದಿಂದ. ಲಾಸ್ಟ್ ವೀಡಿಯೋದಲ್ಲಿ ನಾನು ಶಾಪಿಂಗ್ ಎಲ್ಲ ಮಾಡಿದ್ದೆ ಅಲ್ಲ, ಇವಾಗ ಅದನ್ನೆಲ್ಲ ತೊಗೊಂಡು ಮಮ್ಮಿಗೆ ತೋರಿಸ್ಬೇಕು ಏನೇನು ಶಾಪಿಂಗ್ ಮಾಡಿದ್ದೆ ಅಂತ. ಮಮ್ಮಿ ಮತ್ತು ಅಜ್ಜಿಗೆಲ್ಲ ಇಷ್ಟ ಆಗುತ್ತಾ ಅಂತ ನೋಡಬೇಕು. ನೋಡೋಣ ಮಮ್ಮಿ ಸಾರಿಗೆ ಏನಂತಾರೆ ಅಂತ ನಾನು ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀನಿ. ಡ್ರೆಸ್ಸಸ್ ಎಲ್ಲ ಮಮ್ಮಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನೋಡೋಣ ಮಮ್ಮಿ ರಿಯಾಕ್ಷನ್ ಏನಿದೆ ಏನು ಅಂತ ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ಬೋದು.
ಹೆಂಗಿದೆ ಮಮ್ಮಿ? ಯಾವ್ದು ಇಷ್ಟ ಆಯ್ತು ನಿಂಗೆ? ಎಲ್ಲ ಸೊ ಇಷ್ಟೆಲ್ಲ ಏಳೇನೋ ತಂದಿದ್ದೀನಿ ಆ್ಯಕ್ಚುಲಿ. ಸೊ ಇದೊಂದು ಚೂಡಿದಾರ ಪೀಸು, ನಾನು ಇಷ್ಟ ಯಾವಾಗ್ಲಾದ್ರು ವೇರ್ ಮಾಡಿದಾಗ ನಿಮ್ಗೆ ನಾನು ತೋರಿಸ್ತೀನಿ. ಸೊ ಇದು ಇದೊಂದು, ಯಾಕಂದ್ರೆ ಇವಾಗ ಸಿಕ್ಕಾಪಟ್ಟೆ ಸುಸ್ತಾಗಿದೆ ಆ್ಯಕ್ಚುಲಿ. ಇಲ್ಲ ಅಂದ್ರೆ ನಾನು ನಿಮ್ಗೆಲ್ಲರಿಗೂ ಹಾಕಿ ತೋರಿಸ್ತಿದ್ದೆ, ಮಮ್ಮಿಗೂ ಹಾಕಿ ತೋರಿಸ್ತಾ ಇದ್ದೆ, ಬಟ್ ಇವಾಗ ಸುಸ್ತಾಯಿತು. ಸೊ ಇದು ಇನ್ನೊಂದು ಜೊತೆ ಬಟ್ಟೆ, ಅದಾದ್ಮೇಲೆ ಇದು ಇನ್ನೊಂದು ಜೊತೆ ಬಟ್ಟೆ, ಇದು ಇನ್ನೊಂದ್ ಜೊತೆ ಬಟ್ಟೆ.
ನೀವು ಮುಂದಕ್ಕೆ ಬರ್ತೀರಿ.
ಅಯ್ಯಯ್ಯೋ ಮಗಳೇ. ಅದಾದ್ಮೇಲೆ ಇದು ಇನ್ನೊಂದ್ ಜೊತೆ ಬಟ್ಟೆ, ಇದು ಆಲಿಯಾ ಕಟ್ಟೆ, ತುಂಬಾ fashion ಅಲ್ಲ ಅದು. ಅದಾದ್ಮೇಲೆ ಈ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಇದೊಂದು. ಸೊ ಒಂದು ಎರಡು ಮೂರು ನಾಲ್ಕು ಐದು. ಸೊ ಇದೊಂದು ಸಾರಿ. ಆ ಜೊತೆ ಮಮ್ಮಿ ಆಕ್ಚುಲಿ ಇನ್ನೊಂದು ಯಾವ್ದು?
ಇದು ಇದೇನು?
ಒಂದಿದಾ? ಒಂದು ಎರಡು, ಅದಲ್ಲ ದಡ, ಒಂದು ಎರಡು ಎರಡು ಮೂರು ನಾಲ್ಕು ಐದು
ಹ್ಮ್ ಆರಿತ್ತಲ್ಲ. ಆರು. ಇಲ್ಲೊಂದು ಗೊತ್ತಿತ್ತ.
ಆರು. ಒಂದು ಎರಡು ಮೂರು ನಾಲ್ಕು ಐದು ಆರು, ಇದು ಏಳು.
ಹ್ಮ್ ಯಪ್ಪ ದೇವ್ರೆ, ಇದು ಎಂಥದಪ್ಪ ಪೂರ ಯಾವ್ದ.
ಚೆನ್ನಾಗಿದೆ. ವೇಲ್ ಹಾಕು.
ಸೊ ಇದಕ್ಕೆ ಈ ಕಲರ್ ವೇಲ್. ಸೊ ಇಲ್ಲಿ ಒಂದು ಸಿಲ್ವರ್ ಕಲರ್ ಜರಿ ತರ ವರ್ಕ್ ಕೊಟ್ಟಿದ್ದಾರೆ. ಸಿಂಪಲ್ ಆಕ್ಚುಲಿ, ನಾನು ಸಿಂಪಲ್ ಆಗಿರೋ ಔಟ್ಫಿಟ್ಟೇ ನೋಡ್ತಾ ಇದ್ದೆ. ಸೊ ಇದು ಸಿಂಪಲ್ ಔಟ್ಫಿಟ್ ನಾನು ತಗೊಂಡಿರೋಂಥದ್ದು. ಇದು ಇವಾಗ ಸೆಕೆಂಡ್ ಔಟ್ಫಿಟ್. ಸೊ ಮಮ್ಮಿ ಯಾವ ತರ ರಿಯಾಕ್ಟ್ ಮಾಡ್ತಾರೆ ನೋಡೋಣ. ಮಮ್ಮಿ, ಇದು ಹೇಗೆ ಅನ್ಸ್ತು?
ಇದು ಇನ್ನೂ ಚೆನ್ನಾಗಿದೆ.
ಫಸ್ಟ್ ಇದಕ್ಕಿಂತ ಇದು ಇನ್ನೂ ಚೆನ್ನಾಗಿದ್ಯಾ?
ಇನ್ನು
ನನ್ಗೂ ಅಷ್ಟೇ, ಇದು ನಾನು ನೋಡಿದ ತಕ್ಷಣ ಇದು ಇರ್ಲಿ ಅಂತ ಅಂದೆ. ಮತ್ತೆ ಪರ್ಪಲ್ಲು ನಂಗೆ ಇಷ್ಟ ಅಲ್ಲ ಈ ಕಲರ್ ಕಾಂಬಿನೇಷನ್.
ಹ್ಮ್ ಇದು ನೀನು ಹಾಕಿದ ಫಸ್ಟ್ ಕಲರ್
ಹ್ಮ್
ಹಾಕಿಲ್ಲ, ಇದು ಒಂಥರ ಡಿಫ್ರೆಂಟ್ ಕಲರ್ ಆಗಿ ಕಾಣಿಸ್ತದೆ.
ಡಿಫ್ರೆಂಟ್ ಕಲರ್ ಆಗಿದೆ, ನಂಗೆ ಇದು ಸಿಕ್ಕಾಪಟ್ಟೆ ಇಷ್ಟ.
ಹ್ಮ್
ಮತ್ತೆ ನಂಗೆ ಈ ನೆರಿಗೆ ನೆರಿಗೆ ಟೈಪ್ ಬಂತಲ್ಲ, ಸೊ ಅದಕ್ಕೆ ಇದು ಯುನಿಕ್ ಅಂತ ಅನ್ಸ್ತು.
ಹ್ಮ್ ಹ್ಮ್
ಸೊ ಮೆಹಂದಿಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಕೊಂತಾ ಇದ್ದೆ. ಮೆಹಂದಿ ಅಂತ ನಾರ್ಮಲ್ ಫಂಕ್ಷನ್ಗೆ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ತಗೊಂಡಿರೋಂಥದ್ದು. ಹೇಗೆ ಅನ್ಸ್ತು ನಿಮ್ಗೆ ಅಂತ ಕಮೆಂಟ್ ಮಾಡಿ.
ಚೆನ್ನಾಗಿದೆ. ಇದು ಚಂದ ಕಾಣ್ತು.
ಇದು ಆಕ್ಚುಲಿ ಅವ್ರಿಗೆ ತುಂಬಾನೇ ಇಷ್ಟ ಆಗಿತ್ತು, ಹಾಗಾಗಿ ತಗೊಂಡೆ. ನನ್ನ ಹತ್ರ ಈ ತರ ಪ್ಯಾಟರ್ನ್ ಇದೆ ಅಂತ ಅನ್ಕೊಂಡಿದ್ದೆ, ಬಟ್ ಇಲ್ಲಿಂದ ವರ್ಕ್ ಕೊಟ್ಟಿರೋ ಪ್ಯಾಟರ್ನ್ ಇರ್ಲಿಲ್ಲ. ಸೊ ಹಂಗಾಗಿ ಇದಿರ್ಲಿ ಅಂತ ಹೇಳಿ. ಮತ್ತೆ ಇದೊಂದು ಸ್ವಲ್ಪ ಹೆವಿ ವರ್ಕ್ ಟೈಪ್ ಬಂದುತ್ತೆ, ಹಾಗಾಗಿ ನಂಗೆ ಚೆನ್ನಾಗಂತ ಅನ್ಸ್ತು.
ಇದು ಭಾರಿ ಚಂದ ಕಾಣ್ತು.
ಇದು ನೆಕ್ಸ್ಟ್ ಔಟ್ಫಿಟ್.
ನೀ ಈಚೆ ಇದು ಮಾಡಿ ಚೆನ್ನಾಗಿ ಕಾಣುತ್ತೆ.
ಓದ್ತಿದ್ಯಾ?
ಹಾ, ಓದ್ತಿದ್ದೆ.
ತುಂಬ ಟಯರ್ಡ್ ಆಗಿದ್ದೆ, ಬಟ್ ಅಜ್ಜಿ ಇಲ್ಲಿ ಮಗ ಹಾಕಿ ತೋರಿಸು ತೋರಿಸು ಅಂತ ಅಂತಿದ್ರು. ಹಾಗಾಗಿ ಅಜ್ಜಿಗೆ ಬೇಜಾರು ಮಾಡಬಾರ್ದು ಅಂತ ಹೇಳಿ ಹಾಕಿ ತೋರಿಸ್ತಾ ಇದ್ದೀನಿ. ಏನೇ ಡ್ರೆಸ್ ತೊಗೊಂಬಂದರೂ ಅದನ್ನ ಮನೇಲಿ ಹಾಕಿಬಿಟ್ಟು ಅಜ್ಜಿಗೆ ತೋರಿಸ್ಲೇಬೇಕು, ಒಂಥರ fashion ಶೋ. ನಾನು ಹೇಳ್ತೀನಿ ನಾಳೆ ಹಾಕ್ತೀನಿ ಅಂತಂದರೆ ಆಹಾ ಅದೇ ದಿನ ತಂದಿದ್ದ ದಿನವೇ ಅವಳಿಗೆ ಹಾಕಿಬಿಟ್ಟು ಒಂದು fashion ಶೋ ಎಲ್ಲ ಮಾಡಿ ತೋರಿಸ್ಬೇಕು, ಅವಾಗ ಖುಷಿ ಆಗುತ್ತೆ.
ಹೊತ್ತಿಗೆ ಎಣ್ಣೆ ಹಾಕೊಂತ ಇದ್ದಾರೆ, ಯಾಕಂತಂದ್ರೆ ಹಲಸಿನ ಹಣ್ಣಿಂದು ಸೊಳ್ಳೆ ತಾಗ್ಬಾರ್ದು ಅಂತ, ಅಲ್ಲ ಸೊನ್ನೆ ತಾಗ್ಬಾರ್ದು ಅಂತ. ನಾ ಎಂತ ಸೊಳ್ಳೆ ಅಂದೆ ಅನ್ಸುತ್ತೆ.
ಹ್ಮ್ ಕೆಲಸ ನಿನ್ ಸೋನಿ.
ಹ್ಮ್, ಸೊನ್ನೆ ತಾಂಗ್ವಾಗ ಕೈಗೆ ಒಂಚೂರು ಹಾಕೋದಡ.
ಸಾಕು, ಅಲ್ಲಿ ಕುಡಿ.
ಮಿನಿ ಮಿನಿ ಕಾಣಿ ಬೇಬಿ ಮಗು ನಾನು ಹಿಡ್ಕೊ.
ಕಡಿಮೆ
ಹ್ಮ್
ಹ್ಮ್ ಹ್ಮ್ ಧಾನ್ಯ ಎಲ್ಲ ಇಡ್ ಮಮ್ಮಿ, ಧಾನ್ಯ ಇದು ಎಂತ ದಾಣಿ ಅಲ್ಲ, ದಾನಿ.
ದಾನಿ
ತಾನ್ ಅದ ಬೀಜ, ಹಲಸಿನ ಹಣ್ಣಿನ ಬೀಜ.
ಹಾ, ನಂಗದ್ ಬೇಕು.
ದಾನಿ
ಹ್ಮ್
ದಾನಿ ತಿಂದ.
ರಾಣಿ ಪದತ್ಕಾಕು
ನೆಕ್ಸ್ಟ್ ಕಂಟಿನ್ಯೂ ಮಾಡ್ಬೇಡ. ಅಮ್ಮ ಹೆಂಗ ಹೆಂಗ ಹೋಗ್ಕೋಯ್ತ ಒಳ್ಳೆ.
ಹೋಗಿ ಪಾಟಿಗೆ.
ಮೊದಲು ಅಪ್ಪ ಕೊಯ್ದು.
ಇದೆಲ್ಲ ಇದು ಇಷ್ಟ ನಂಗೆ ಆಕ್ಚುಲಿ.
ಬೋ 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 ಅಂತ.
ಬಸ್ಲಿ ಸಾರಿಗೆಲ್ಲ ಹಾಕ್ರೆ ಒಳ್ಳೆ ಆಗತ್ತೆ.
ಎവിടെ ಹೋಗಿಲ್ಲ.
ಚಪಾತಿಯ ಚಪಾತಿ. ಎಲ್ಲ ಆಯ್ತು.
ಸೊನ್ನೆ ಹೆಚ್ಚಿಲ್ಲ ಅಲ್ಲ?
ಹ್ಮ್ ಸೊನಿ ಮರದಲ್ಲೇ ಹಣ್ಣದ್ದಲ್ಲ, ಸೊನಿ ಇರುವುದಿಲ್ಲ, ಹಣ್ಣು ಗಳ್ತಾ ಇದ್ದಿದೆ.
ಹ್ಮ್ ಹ್ಮ್ ಹಾಗಾಗಿಲ್ವಾ?
ಹ್ಮ್.
ಎಂತ ಇಲ್ಲ, ಹಣ್ಣು ಗಳ್ತಾ ಇತ್ತಲ್ಲ.
ಸೊನಿ ಹ್ಮ್.